ಶ್ರೀ ಜನ್ಮ ಕಲ್ಯಾಣ ಸಂಪುಟ ಸೋಪಾನ ಹನ್ನೆರಡು. ತೂಗುವಂತೆ ತಂಗಾಳಿಗೆ ಕಲ್ಪಲತಾ ಕುಸುಮವು ವೃದ್ಧಿಸಿರಲಾ ತೀರ್ಥಂಕರ ಬಾಲನು ಶುಕ್ಲ ಪಕ್ಷದ ಶಶಿಯೊಲು ಸಮೃದ್ಧಿಸತೊಡಗಿತು ಸಿದ್ಧಾರ್ಥರಸನ ವೈಭವ ಯಶಸ್ಸು ಪ್ರಭಾವ ಪರಾಕ್ರಮಗಳು ಸುಗ್ಗಿಯ ಬೆಳೆಯೊಲು ಪೌರ್ಣಿಮಾಬ್ಧಿ ತೆರೆಗಳೊಳಲು ಅತಿಶಯ ಮನೋಹರವೆನ್ನಿಸಿರೆ ಸುಕುಮಾರ ಬಾಲವರ್ಧಮಾನನ ಪುಟ್ಟ ಹೆಜ್ಜೆಗಳ ನಡಿಗೆಯು ಮಧುರನಾದ ಗೈವುದವನ ವಜ್ರ ಖಚಿತ ಕಿಂಕಿಣಿಗಳು ಬಿಡದೆ ಶೋಭಿಸಿದ್ದವಂತೆಯೇ ಕಣ್ಸೆಳೆಯುತ್ತವನ ಚೆಲುಮುತ್ತಿನ ಹಾರ ಒಡ್ಯಾಣ ಉಂಗುರಗಳು. ಇಂತಿರಲೊಮ್ಮೆ ಆ ಐಧರ ಬಾಲಕ ವೀರವರ್ಧಮಾನನು ಕುಳಿತು ತೂಗಿದ್ದನು ಉಯ್ಯಾಲೆಯಲಿ ವನದಿ ತೂಗುವಂತೆ ತಳಿರುಗಾಳಿಯಲಿ ಆಡುವಂತೆ ನವಿಲು ಬನದಲ್ಲಿ. ಇದ್ದರಾ ಸಮಯದಲ್ಲಿ ಸಂಜಯ ವಿಜಯ ಎಂಬೀರ್ವರು ಚಾರಣ ಮುನಿಗಳು ಪ್ರಾಪ್ತವಾಗಿದ್ದವರಿಗೆ ಹಲವಾರು ವೃದ್ಧಿ ಸಿದ್ಧಿಗಳು. ಅಂತೆಯೇ ಆ ಅಲೌಕಿಕ ಶಕ್ತಿಯು ಇಂತಿರಲೊಮ್ಮೆ ಎದ್ದಿತವರ ಮನದಿ ಸಂದೇಹದ ಸು ಸುಳಿಯೋ. ತೂಗುವಂತೆ ತಂಗಾಳಿಗೆ ಕಲ್ಪಲತಾ ಕುಸುಮ. ಇಲ್ಲಿ ಕಲ್ಪಲತಾ ಕುಸುಮ ಕುಸುಮವನ್ನಾಗಿ ಕುಸುಮವೇ ಆ ವೀರ ಜಿನಬಾಲಕ ಮಹಾವೀರ ಎಂಬುದಾಗಿ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ವರ್ಣಿಸಿದ್ದಾರೆ. ಹಬ್ಬ ಹೀಗೆ ಜಿನಬಾಲಕನ ಆ ಆಯುಷು ವೃದ್ಧಿಸ್ತಾ ಇದೆ. ಆ ತೀರ್ಥಂಕರನ ಆಗ್ತಕ್ಕಂಥ ಆತ್ಮ ಆ ಬಾಲಕ ಹೇಗೆ ಶುಕ್ಲ ಪಕ್ಷದ ಶಶಿ, ಏನು ಆ ಶುಕ್ಲ ಪಕ್ಷದ ಶಶಿ.
ಕೃಷಿಯಲು ಸಮೃದ್ಧಿ ಸಮೃದ್ಧಿ ಆಗುವಂತೆ. ಅಮಾವಾಸ್ಯೆಯ ತದನಂತರ ಶುಕ್ಲಪಕ್ಷ ಆ ಒಂದು ಹೇಗೆ ಚಂದ್ರ ಆ ನಿಧಾನವಾಗಿ ಒಂದು ಚುಕ್ಕಿ ಆ ರೀತಿ ಚಂದ್ರ ಹೇಗೆ ಪೂರ್ಣಚಂದ್ರನಾಗ್ತಾನಲ್ಲ, ಹಾಗೆ ಸಿದ್ಧಾರ್ಥ ಅರಸನ ವೈಭವ, ಯಶಸ್ಸು, ಪ್ರಭಾವ, ಪರಾಕ್ರಮಗಳು ಸುಗ್ಗಿ ಬೆಳೀತಾ ಇದೆ. ಪೌರ್ಣಮಾಬ್ಧಿ ತೆರೆಗಳು ಹುಣ್ಣಿಮೆ ಬಂದಾಗ ಆ ಬುದಿ ಅಂದರೆ ಸಮುದ್ರದ ಅಲೆಗಳು ಹೇಗೆ ಉಕ್ಕುತ್ತೋ ಹಾಗೆಯೇ ಹೀಗೆ ಅತಿಶಯ ಮನೋಹರನಾಗಿರ್ತಕ್ಕಂಥ ಆ ಸುಕುಮಾರ ಬಾಲವರ್ಧಮಾನನ ಪುಟ್ಟ ನಡಿಗೆಗಳು ಬಹಳ ಚಂದವಾಗಿರ್ತ. ಮಕ್ಕಳು ನಡೆಯೋದೇ ಚಂದ, ಅದರಲ್ಲೂ ಜಿನಬಾಲಕ ಇವನು. ಮಧುರ ನಾದವನ್ನು ಕೊಡ್ತಕ್ಕಂಥ ವಜ್ರಕ್ಕ ವಜ್ರಖಚಿತ ಕಿಂಕಣಿಗಳನ್ನು ಹಾಕೊಂಡಿದ್ದಾನೆ. ಆ ಅವನು ಹಾಕಿರುವ ಮುತ್ತಿನ ಹಾರ, ಒಡ್ಯಾಣ, ಉಂಗುರಗಳು ಎಲ್ಲ ಶೋಭೆಯನ್ನು ತರ್ತಾ ಇದ್ದವಂತೆ. ಹೀಗೆ ಐದು ವರ್ಷದ ಬಾಲಕ ವರ್ಧಮಾನ ಅವನನ್ನು ಉಯ್ಯಾಲೆಯಲ್ಲಿ, ವನದ ವೃಕ್ಷದ ಉಯ್ಯಾಲೆಯಲ್ಲಿ ತೂಗ್ ತೂಗಿಸ್ತಾ ಇದ್ದಾರಂತೆ. ತಳಿರುಗಾಳಿಯಲ್ಲಿ ಆಡುವಂತೆ ನವಿಲು ಬನದಲೋ, ಆ ನವಿಲು ನವಿಲಿನ ಬನ ಅದು, ಅಲ್ಲಿ ಉಯ್ಯಾಲೆ ಮಾಡ್ತಾ ಉಯ್ಯಾಲೆ ಆಗ್ತಾ ಇದ್ದಾರಂತೆ. ಇದೇ ಸಮಯದಲ್ಲಿ ಸಂಜಯ ಮತ್ತು ವಿಜಯ ಎಂಬ ಚಾರಣ ಮುನಿಗಳು, ಅವರು ಆಕಾಶದಲ್ಲಿ ಸಂಚರಿಸ್ತಕ್ಕಂಥವರ ಮುನಿಗಳು, ಚಾರಣ ಮುನಿಗಳು, ವಿಮಾನದಲ್ಲೆಲ್ಲ, ಪುಷ್ಪಕ ವಿಮಾನದಲ್ಲೆಲ್ಲ ಹಾಗೆ ಆ ಅವರಿಗೆ ಹಲವಾರು ವೃದ್ಧಿ ಸಿದ್ಧಿಗಳು ಬಂದು ಇತ್ವು. ಒಂದು ಲೌಕಿಕದ ಗಿಂತ ಅಲೌಕಿಕ ಶಕ್ತಿಯು ಕೂಡ ಅವರಲ್ಲಿ ಇತ್ತು. ಅವರಲ್ಲೂ ಕೂಡ ಒಂದು ಸಂದೇಹದ ಆ ಸುಳಿ ಇತ್ತನ್ನು ಉಂಟಾಗ್ತಂತೆ ಅನ್ನೋದು. ಮಹಾವೀರ ಮಹಾದರ್ಶನದ ಶ್ರೀ ಜನ್ಮ ಕಲ್ಯಾಣ ಸಂಪುಟದಲ್ಲಿ ಬಾಲಕನ ಬಾಲಲೀಲೆಯನ್ನ ಅತ್ಯಂತ ಮನೋಜ್ಞವಾಗಿ, ಈಗ ಆ ಬಾಲಕನಿ ಜಿನ ಬಾಲಕನಿಗೆ ಐದು ವರ್ಷ ಆಗಿದೆ ಅಂತೆ. ಆ ಸಮಯದ ವರ್ಣನೆಯನ್ನ ಡಾಕ್ಟರ್ ಲತಾ ರಾಜಶೇಖರ್ ಅವರು ಬಹಳ ಮನೋಜ್ಞವಾದಂಥ ರೀತಿಯಲ್ಲಿ ಸಿದ್ಧಪಡಿಸಿ ಆ ಕಾವ್ಯವನ್ನ ರಸಿಕರಾದ ನಮಗೆ ಉಣಬಡಿಸಿದ್ದಾರೆ. ನಮಸ್ಕಾರ.